ನಾನು ಸುಮಾರು 23 ವರ್ಷಗಳಿಂದ ಆ್ಯಂಬುಲೆನ್ಸಲ್ಲಿದ್ದೇನೆ. ಬೆಳ್ತಂಗಡಿ ತಾಲೂಕಲ್ಲಿ ಒಂದು 23 ವರ್ಷದಿಂದ ಆ್ಯಂಬುಲೆನ್ಸಲ್ಲಿ ಡ್ರೈವರ್ ಆಗಿದ್ದೇನೆ. ಇಲ್ಲಿ ಕೆಲಸ ಸರ್ವಿಸ್ ಕೊಡ್ತಾ ಇದ್ದೇನೆ.
ಕ್ಯಾಮ್ರಾ.
ಹಾಗಾಗಿ ಈಗ ನಿನ್ನೆ ನನಗೆ ಗೊತ್ತಿಲ್ಲ ಅಂತ ನಿನ್ನೆ ಫೋನ್ ಮಾಡಿದ್ರು SITಯಿಂದ, ಒಂದು ವಿಚಾರಣೆ ಉಂಟು, ಹಾಗಾಗಿ 11:30ಗೆ ಬನ್ನಿ ಅಂತ ಹೇಳ್ಕೊಂಡು. ಯಾಕೆ ಅಂತ ಕೇಳಿದೆ ನಾನು. ಇಲ್ಲ, ತುಂಬ ವರ್ಷದಿಂದ ಆ್ಯಂಬುಲೆನ್ಸಲ್ಲಿ ಸರ್ವಿಸ್ ಮಾಡ್ತಿಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡಲಿಕ್ಕೆ ಉಂಟು ಅಂತ ಹೇಳಿದರು. ಹಾಗೆ ಈಗ 11:30ಗೆ ಹೋಗ್ತಾ ಇದ್ದೇನೆ.
ಯಾರನ್ನೆಲ್ಲ ಕರೆದಿದ್ದಾರೆ ವಿಚಾರಣೆಗೆ?
ನನ್ನನ್ನು ಮತ್ತು ನನ್ನ ಫ್ರೆಂಡ್ ಒಬ್ಬರು ಜಲೀಲ್ ಅಂತ ಅವರನ್ನು ಕರೆದಿದ್ದಾರೆ. ಅಂದರೆ ನಾವು ಸಾಧಾರಣ ಅವನೊಂದು 20 ವರ್ಷ ಆಯಿತು, ನಾನೊಂದು 23 ವರ್ಷ ಆಯಿತು ಆ್ಯಂಬುಲೆನ್ಸಲ್ಲಿ. ಮೊದಲಿಂದಲೂ ನಾವು ಇಲ್ಲಿಂದ ಸರ್ವಿಸ್ ಮಾಡ್ತಾ ಇದ್ದೇವೆ ಬೆಳ್ತಂಗಡಿ ತಾಲೂಕಲ್ಲೆಲ್ಲ. ಹಾಗೆ ಇಬ್ಬರನ್ನು ಕರೆದಿದ್ದಾರೆ. ಈಗ
ನೀವು ಈ ಅನಾಥ ಶವಗಳನ್ನೆಲ್ಲ ಯಾವ ಟೈಮಲ್ಲಿ?
ಕೊಂಡೋಗ್ತಾ ಇದ್ದೆ ಮೊದಲು. ಅಂದರೆ ನಮಗೆ ಪೊಲೀಸ್ನವರು ಯಾವಾಗ ಮಾಹಿತಿ ಕೊಡ್ತಾರೆ ಅಂಥದಕ್ಕೆಲ್ಲ ನಾವು ಹೋಗಿ ಅದನ್ನು ಅನಾಥ ಶವ ಮತ್ತು ಸುಸೈಡ್ಗಳನ್ನೆಲ್ಲ ಪೊಲೀಸವರ ಮಾಹಿತಿ ಇಲ್ಲದೆ ನಾವು ಹೋಗೋದಿಲ್ಲ.
ಹ್ಞೂ
ಆಕ್ಸಿಡೆಂಟ್ ಅಂತೇಳಿ ಆದರೆ ಯಾರು ಪಬ್ಲಿಕ್ ಯಾರು ಫೋನ್ ಮಾಡಿದರೂ ನಾವು ಹೋಗ್ತೇವೆ. ಅದಕ್ಕೆ ಹೋಗಿ ಅದನ್ನು ಕೂಡಲೇ ಅವರಿಗೆ ಸ್ಥಳೀಯ ಹಾಸ್ಪಿಟ್ಲಿಗೆ ಸೇರಿಸ್ತೇವೆ.
ಹ್ಞೂ ಓಕೆ
ಮತ್ತು ಅಲ್ಲಿ ಏನಾದರೂ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ಮಂಗಳೂರಿಗೆ ಕರ್ಕೊಂಡೋಗಿ ಬಿಡ್ತೇವೆ.
ಓಕೆ.
ಹೌದು.
ಈಗ ಈ ಬಂಗ್ಲೆಗುಡ್ಡೆ ಭಾಗದಿಂದ ಆ ಭಾಗದಿಂದಲೂ ಕೂಡ ತಾವು ಹೆಣ ತೆಗೆದುಕೊಂಡು ಹೋದ ಆ ರೀತಿಯ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾಂ,
ನಮಗೆ ಪೊಲೀಸವರಲ್ಲಿ ಫೋನ್ ಮಾಡ್ತಾರೆ, ಅನಾಥ ಶವಗಳೆಲ್ಲ ಇದೆ ಅಂತೇಳಿ.
ಓಕೆ.
ಅಲ್ಲಿಂದ ತಂದು ಒಂದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಮೋರ್ಚರಿಗೆ ಶವಾಗಾರಕ್ಕೆ ತಂದು ಹಾಕ್ತೇವೆ.
ಹಾಂ.
ಅದಿಲ್ಲ ಅಂತೇಳಿದರೆ ಮೆಡಿಕಲ್ ಕಾಲೇಜ್ ಮಂಗಳೂರಿಗೆ ಕಳಿಸ್ತಾರೆ, ಅಲ್ಲಿ ಕೊಂಡೋಗಿ ಬಿಟ್ಟು ಬರ್ತೇವೆ.
ಹ್ಞೂ. ಈ ಕೊಳೆತಂಥ ಶವ ಆ ರೀತಿದು?
ಇತ್ತು, ತುಂಬ ಇತ್ತು.
ಹ್ಞೂ ಹ್ಞೂ
ಹೌದು. ಅಂದರೆ ನಮ್ಮ Dharmasthala ವ್ಯಾಪ್ತಿಯಲ್ಲಿ ಅಂದರೆ Dharmasthala ನೀರಲ್ಲಿ ಬಿದ್ದದ್ದು,
Dharmasthala ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತಗೊಂಡಿದ್ದು.
ಹ್ಞೂ
ತುಂಬ ದಿನಗಳ ನಂತರ ಸಿಕ್ಕಿದಂಥದ್ದು, 10-13 ದಿನಗಳ ನಂತರ ಸಿಕ್ಕಿದಂಥ ಡೆಡ್ ಬಾಡಿಗಳು, ಮತ್ತು ಹ್ಯಾಂಗಿಂಗ್, ಸುಸೈಡ್ ಮಾಡಿಕೊಂಡದ್ದೆಲ್ಲ ಹಾಗೆ.
ಹ್ಞೂ ಹ್ಞೂ. ತಮಗೆ ಫೋನ್ ಮಾಡಿ ಬರೋದು?
ಫೋನ್ ಮಾಡಿ ಪೊಲೀಸ್ನವರ ಫೋನಲ್ಲಿ ನಾವು ಬೇರೆ ಯಾರು ಕರೆದ್ರೂ ಹೋಗಲಿಲ್ಲ.
ಹ್ಞೂ
ಪೊಲೀಸ್ನವರು ಯಾರು ಫೋನ್ ಮಾಡ್ತಾರೆ, ಹೀಗೀಗೆ ಡೆಡ್ ಬಾಡಿಗಳುಂಟು, ಮೋರ್ಚರಿ ಸಾಗಿಸಲಿಕ್ಕೆ ಉಂಟು, ನಾವು ಆ ಸ್ಥಳಕ್ಕೆ ಹೋಗ್ತೇವೆ, ಹೋಗಿ ಅದನ್ನು ತರ್ತೇವೆ ಅಲ್ಲಿ.
ಹ್ಞೂ. ಈ SIT ಅವರು ಖುದ್ದು ನೋಟಿಸ್ ಕೊಟ್ಟಿದ್ದಾರಾ ಅಥವಾ ಫೋನಲ್ಲಿ ಏನು ಅಂತ ಅಂದರು?
ಇಲ್ಲ, ನನಗೆ ಫೋನಲ್ಲಿ ಫೋನ್ ನೀವು ಹಮೀದ್ ಅವರಲ್ಲ? ಹೌದು ಅಂತ ಹೇಳಿದೆ. ಒಂದು ಸ್ವಲ್ಪ SITಯಿಂದ ಮಾತಾಡೋದು, ನಾಳೆ ಬೆಳಿಗ್ಗೆ ಒಂದು 11:30ಗೆ ಬನ್ನಿ, ಒಂದು ವಿಚಾರಣೆ ಉಂಟು ಅಂತ ಕೇಳಿದರೆ. ಯಾಕೆ ಅಂತ ಕೇಳಿದೆ.
ಹ್ಞೂ
ಏನಿಲ್ಲ, ತುಂಬ ವರ್ಷದಿಂದ ಆ್ಯಂಬುಲೆನ್ಸಲ್ಲಿ ಬೆಳ್ತಂಗಡಿಯಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀರಲ್ವ, ಹಾಗಾಗಿ ಒಂದು ವಿಚಾರಣೆ ಉಂಟು, ಒಂದು 11:30ಗೆ ಬನ್ನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಈಗ ಹೊರಟೆ.
ಪೊಲೀಸರು ಏನಾದರೂ ಈ UDRಗಳಲ್ಲಿ ಸಾಗಾಟ ಮಾಡುವಾಗ ಬಾಡಿಗಳು ಅದರಲ್ಲಿ ಏನೋ ಸೈನ್ ಹಾಕ್ಲಿಕ್ಕೆ ಏನಾದರೂ ಇದೆ, ಅದಕ್ಕೆ ಸೈನ್ ಎಲ್ಲ ಹಾಕಿದ್ದೀರಾ?
ಇಲ್ಲ, ನಾವು ಬಿಲ್ ಕೊಟ್ಟಿರ್ಬೋದು, ಆ್ಯಂಬುಲೆನ್ಸ್ ಒಂದು ಖಾಸಗಿ ಆ್ಯಂಬುಲೆನ್ಸ್ ಬಿಲ್ಲೆಲ್ಲ ಕೊಟ್ಟಿರ್ಬೋದು, ಮತ್ತು ಸಿಗ್ನೇಚರ್ ಅಂಥದ್ದು ಯಾವುದು ಹಾಕೋದಿಲ್ಲ.
ನಿಮ್ಮ ಹೆಸರು?
ಅಬ್ದುಲ್ ಹಮೀದ್.
Thank you.